Hello friends, welcome to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಅಮಾವಾಸ್ಯೆ ಅಲ್ವಾ, ಸೊ ಇವತ್ತು ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. ಸೊ ಫೈನಲಿ ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆಗ್ತಿದ್ದೀನಿ. ತಲೆ ಒಂದು ಹಾರಬೇಕು, ಸೊ ಹಾರಿಸ್ತಿದ್ದೀನಿ. ಸೊ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ತಲೆಯೆಲ್ಲ ಆರಿಸ್ಬಿಟ್ಟು ರೆಡಿ ಆಗಿದ್ದೀನಿ. ಸೊ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿಬಿಟ್ಟು ಅದಕ್ಕೆಲ್ಲ ಹೂವು ಮುಡಿಸ್ಬಿಟ್ಟು ನಾನು ಕೂಡ ಹಾಗೆ ರೆಡಿ ಆಗಿದ್ದೀನಿ. ಸೊ ಯಾವ ರೀತಿ ನಾನು ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿದ್ದೀನಿ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡಿಬಿಟ್ಟು ದೀಪ ಕೂಡ ಹಚ್ಚಿದ್ದೀನಿ. ಸೊ ನಮ್ಮ ದೇವರು ಕೂಡ ರೆಡಿಯಾಗಿದೆ, ನಾನು ಕೂಡ ರೆಡಿಯಾಗಿದ್ದೀನಿ. ಹಾಂ ಗೈಸ್, ಇದೆಲ್ಲ ಆದಮೇಲೆ ನಾನು ಒಂದು ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ. ಎಲ್ಲ ಫೈನಲಿ ದೇವ್ರ ಪೂಜೆ ಎಲ್ಲ ಮಾಡಿ ಈಗ ಆಯಿತು. ಸೊ ಇವು ಅಮ ಅಮಾವಾಸ್ಯೆ ಅಲ್ವಾ ಇವು, ಸೊ ಇವತ್ತು ಸೊ ಅದರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ಮಧ್ಯಾಹ್ನ ನಾವು ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ರು ನಮ್ಮ ಮನೇಲೆಲ್ಲ. ಸೊ ನಮ್ಮ ಮನೆ ದೇವ್ರಿಗೆ ಅಲ್ಲಿಂದ ಕಬ್ಬು ಕೂಡ ತಂದಿದ್ರು ಮನೇಲಿ. ಸೊ ಅದನ್ನು ಸ್ವಲ್ಪ ಹೊತ್ತು ತಿಂತಾಯಿದ್ದೆ ನೋಡಿ, ಕಬ್ಬನ್ನ ತಿಂತಾಯಿದ್ದೆ. ಅದನ್ನು ಕೂಡ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ನಮ್ಮೂರ ಮನೆ ದೇವ್ರು ಯಾವುದು ಅಂದರೆ ಏಳೂರಮ್ಮನಿಗೆ ಹೋಗಿದ್ರು. ಸೊ ಅಲ್ಲಿಂದ ಕಬ್ಬುಗಳ್ನ ತಂದಿದ್ದರು, ಅದನ್ನು ತಿಂತಾ ಕೂತಿದ್ದೆ ಮಧ್ಯಾಹ್ನ. ಸೊ ಕಬ್ಬನ್ನ ಹಂಗೆ ಟೈಮ್ ಪಾಸ್ ಮಾ ಹಾಗೆ ವೀಡಿಯೋ ಕ್ಲಿಪ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಕಬ್ಬೆಲ್ಲ ತಿಂದು ಮುಗ್ಸೋಣ ಅಂದ್ಬಿಟ್ಟು ಒಂದು ಕಬ್ಬನ್ನ ತಿಂತಾಯಿದ್ದೆ.
ಗೈಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆ್ಯಂಡ್ ಕೊನೆವರೆಗೂ ನೋಡಿ, ನನ್ನ ವೀಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ ಅಷ್ಟೇ ಗೈಸ್. ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ ಹೀಗೇ. ನಾನು ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಹಾಕ್ತಾಯಿರ್ತೀನಿ. ಸೊ ನಾನಿವಾಗ ಕಬ್ಬೆಲ್ಲ ತಿಂದ್ಬಿಟ್ಟು ಮುಗಿಸಿದ್ದೀನಿ. ಸೊ ನೆಕ್ಸ್ಟ್ ನಾನೇನು ಮಾಡಿದೆ ಅಂದರೆ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ. ಸೊ ಈ ಡ್ರೆಸ್ಸಲ್ಲಿ ಡ್ರೆಸ್ನ ಬೇರೆ ಚೇಂಜ್ ಮಾಡಬೇಕು. ಸೊ ಬೇರೆ ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೋತಿದ್ದೆ. ಸೊ ನೆಕ್ಸ್ಟು ಅಲ್ಲಿ ನಾನು ಬೊಕ್ಕೆ ಒಂದು ವೀಡಿಯೋ ಹಾಕಿದ್ದೆ ಅಲ್ವಾ ನಮ್ಮ ಹಸ್ಬ ಬರ್ತಡೇಗೆ. ಸೊ ಹಸ್ಬೆಂಡ್ ಬರ್ತಡೇದು ಅದು ಬೊಕ್ಕೆಗಳೆಲ್ಲ ಹೂಗಳೆಲ್ಲ ಎತ್ಕೊಂಡು ಒಂದೊಂದು ರೀಲ್ಸ್ ಮಾಡಿದ್ದೀನಿ. ಆ್ಯಂಡ್ ನೀವು ನನ್ನ ಚಾನಲ್ ಕೂಡ ನೋಡ್ಬೋದು ಹೋಗ್ಬಿಟ್ಟು. ನೆಕ್ಸ್ಟು ನೋಡಿ, ಈ ಡ್ರೆಸ್ ವೇರ್ ಮಾಡಿದ್ದೀನಿ ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ. ಈ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಹಾಗೆ ರೋಸ್ ಇತ್ತಲ್ವ, ಕ್ಲಿಪ್ಸ್ ಚೆನ್ನಾಗಿದೆ ಅಂದ್ಬಿಟ್ಟು ಆ ರೋಸ್ ಹಿಡ್ಕೊಂಡು ಫೋಟೋ ವೀಡಿಯೋಸ್ ತಗೋತಿದ್ದೆ. ಸೊ ಇಲ್ಲೇ ನಮ್ಮನೆ ಹತ್ರನೇ ಇರುವಂತಹ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಈ ಡ್ರೆಸ್ ಹಾಕ್ಕೊಂಡು ಇದ್ದೀನಿ. ಮನೆ ಪಕ್ಕನೇ ಇರೋದು ಈ ದೇವಸ್ಥಾನ. ಸೊ ನಾನು ಈ ರೀತಿ ರೆಡಿ ಆಗಿದ್ದೀನಿ ನೋಡಿ. ಇದು ಆ್ಯಂಡ್ ಅಮಾವಾಸ್ಯೆ ಕೂಡ ಅಲ್ವಾ ಇವತ್ತು. ಮನೇಲೆಲ್ಲ ರೆಡಿ ಮಾಡಿದ್ದೀನಿ, ಮನೆಯೆಲ್ಲ ಒರೆಸಿ ಎಲ್ಲ ಮಾಡಿದ್ದಾರೆ ಅಲ್ವಾ, ಹೆಂಗೋ ಹೋಗೋಣ ಅಂದ್ಕೊಂಡು ನಾನು ಕೂಡ ರೆಡಿ ಆಗಿದ್ದೀನಿ. ಎಲ್ಲಿದೆ ಅಂತ ಇದು ದೇವಸ್ಥಾನ ನಿಮಗೆ ನಿಮಗೆ ತೋರಿಸ್ತೀನಿ ನೋಡಿ. ನಮ್ಮ ಮನೆ ಹತ್ರನೇ ಇರೋದು ಇದು. ಝೂಮ್ ಮಾಡಿ ತೋರಿಸ್ತಿದ್ದೀನಿ. ಸೊ ಫೈನಲಿ ಎಲ್ಲ ರೆಡಿಯಾಗಿ ಹೋಗೋಣ ಅಂತ ಇದ್ದೀನಿ. ಆ್ಯಂಡ್ ಇಲ್ಲಿ ಕರು ಒಂದು ಕೂಕೋತಾಯಿತು, ಅದನ್ನು ಸ್ವಲ್ಪ ಕ್ಲಿಪ್ಸ್ ಆ್ಯಡ್ ಮಾಡಿದ್ದೀನಿ ನೋಡಿ ಈ ಕರು. ಸೊ ಫೈನಲಿ ಹೊರಡೋಣ ಇವಾಗ, ಬನ್ನಿ. ಆ್ಯಂಡ್ ಫೈನಲಿ ಬಂದೇ ಬಿಟ್ಟು ನಾವು ದೇವಸ್ಥಾನಕ್ಕೆ. ವೀರಭದ್ರ ಸ್ವಾಮಿ ದೇವಸ್ಥಾನ ಇದು, ನಮ್ಮೂರಲ್ಲಿ ನಮ್ಮೂರಲ್ಲಿರುವಂತಹ ವೀರಭದ್ರ ಸ್ವಾಮಿ ದೇವಸ್ಥಾನ. ಸೊ ಅಲ್ಲಿ ಮೂರು ಮೂರು ಸಲ ಪ್ರದಕ್ಷಿಣೆ ಹಾಕ್ಬಿಟ್ಟು ನೆಕ್ಸ್ಟ್ ಅಲ್ಲಿ ನಾವು ಪ್ರಸಾದ ಕೊಟ್ಟರು ನೋಡಿ, ಬಾತು ಮತ್ತು ಬಾಳೆ ಎಲ್ದಿ ಬಾಳೆಹಣ್ಣು ಮಾಡಿರ್ತಾರಲ್ಲ ಅದು. ಸೊ ಅದೆಲ್ಲ ಕೊಟ್ಟು ನಾವೆಲ್ಲ ತಿಂದು ಸ್ವಲ್ಪ ಹೊತ್ತು ಸಾಯಂಕಾಲ ಹಾಗೇ ಬಿಡ್ತು ಹಾಗೇ. ಆಮೇಲೆ ನೆಕ್ಸ್ಟು ನಾನು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗ್ತಿದ್ದೆ. ನಾನು ಯಾವತ್ತೂ ಅಷ್ಟೇ ಸಾಯಂಕಾಲ ಹೊತ್ತು ಮುಖ ತೊಳೆದ್ಬಿಟ್ಟು ರೆಡಿ ಆಗ್ತೀನಿ. ಸೊ ಮುಖ ಎಲ್ಲ ತೊಳೆದ್ಬಿಟ್ಟು ರೆಡಿಯಾಗಿ ಒಂದು ಕುಂಕುಮ ಮತ್ತು ಎಲ್ಲ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಒಂದು ಆರ್ಡರ್ ಮಾಡಿದ್ದೆ ಪಾ ಪ್ಯಾಂಪರ್ಸ್ದು ಪಾಪುದು. ಸೊ ಅದನ್ನು five fifty fifty six pants ಅಂತ ಇತ್ತು. ಸೊ ನಮ್ಮ ಅತ್ತೆ ತಗೊಬಂದು ಕೊಟ್ಟರು ನನಗೆ, ನಾನು ರಾಮನಗರದಲ್ಲಿ ಹೇಳಿದ್ದಕ್ಕೆ. ಸೊ ಇದಾದಮೇಲೆ ತಲೆ ಬಾಚಿಸ್ಕೋಬೇಕು ಅಂತ ಇದ್ದೆ. ತಲೆ ಬಾಚಿಸ್ಕೋಬೇಕು ಅಂತ ಇರಬೇಕಾದ್ರೆ ಹಸು ಇತ್ತು ಅಲ್ವಾ, ನಮ್ಮನೇಲಿ ಹಸುಗಳಿವೆ, ಅದ್ರ ಜೊತೆ ಒಂದು ಕ್ಲಿಪ್ಸ್ನ ಆ್ಯಡ್ ಮಾಡಬೇಕು ಅಂತ ಹಸು ಜೊತೆ ಫೋಟೋ ಮತ್ತು ಮತ್ತು ವೀಡಿಯೋಸ್ನ ತಗೋತಿದ್ದೀನಿ.
ಆನ್ ಮಾಡಿದ್ದೀನಿ.
ಸೊ ನಮ್ಮ ಮನೇಲೆಲ್ಲ ನಮ್ಮ ಹಬ್ಬಿ ಮತ್ತು ನನ್ನ ತಮ್ಮ ಎಲ್ಲ ಓ ಅದಕ್ಕೆ ಅದನ್ನು ವೀಡಿಯೋ ಮಾಡಿ ಬಾ ತೆಪ್ಪೆ ಎತ್ತಾಕು ಹಾಗೆ ಹೀಗೆ ಅಂತಲೂ ಹೇಳ್ತಿದ್ರು. ಸೊ ಹುಲ್ಲು ಹಾಕೋದು ಎಲ್ಲ ವೀಡಿಯೋ ಮಾಡ್ಕೊ ಲಾಗ್ನ ಅಂತ ಹೇಳ್ತಿದ್ರು. ಹೌದಲ್ವಾ ಅಂದ್ಬಿಟ್ಟು ನಾನು ಹಸುಗೆ ಸ್ವಲ್ಪ ಹುಲ್ಲು ಹಾಕೋದನ್ನ ವೀಡಿಯೋ ಮಾಡ್ತಿದ್ದಾರೆ. ಹಸುಗೆ ಸ್ವಲ್ಪ ವೀಡಿಯೋ ಹಸುಗೆ ಹುಲ್ಲು ಹಾಕ್ತಿದ್ದೀನಿ. ಸೊ ಅದನ್ನು ಅವರು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ನೋಡಿ, ಇದನ್ನೆಲ್ಲ ನೀವು ಅನ್ಕೋಬೋದು, ಓ ದಿನ ಈ ಥರ ಕೆಲಸ ಮಾಡ್ತಾಳೆ ಇವಳು ಹಾಗೆ ಹೀಗೆ ಅಂತ.
ಇದೆಲ್ಲ ಮಾಡೋದು ನೀನು ವಿಡಿಯೋನ.
ಯಾವುದೂ ಇಲ್ಲ. ನಾನು ಹಸು ಹತ್ರನೂ ಅಂದರೆ ಹೋಗ್ತೀನಿ, ಹುಲ್ಲು ಹಾಕೋದು ತೆಪ್ಪೆ ಹಾಕೋದು ಯಾವುದೇ ಥರ ನಾನು ಮಾಡಲ್ಲ.
ಬೂಸ ಮಾಡ್ಬೇಕಾದ್ರೆ ಬೂಸ ಕಲಸಿ ಎತ್ತಿಕ್ಕೋದು ಅವೆಲ್ಲ ಮಾಡಬೇಕು.
ಇದು ಬರೀ ನನ್ನ ತಮ್ಮ ಮತ್ತು ನಮ್ಮ ಹಸ್ಬೆಂಡು ನಾವು ರೇಗಿಸ್ತಿದ್ರು ಅಂತ ಈ ವಿಡಿಯೋನ ಮಾಡಿಸಿದ್ರು ಅಷ್ಟೇ.
ಹ್ಞೂ. ಹಾಂ, ಸಾವಿರ
ಹಂಗೆ ಅವ್ರಿಗೂ ಕೂಡ ಕೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತಲ್ವ, ಅವ್ರ ಕೆಲಸ ನಾನು ಮಾಡ್ತಿದ್ರೆ ಹಾಗೆ ಹೇಳ್ತಿದ್ರು.
ಸಾವಿರ
ಸೊ ನೀವೇ ಮುಂದೆ ವಾಯ್ಸ್ ಕೊಟ್ಟಿದ್ದೀನಿ, ನೀವೇ ನೋಡ್ಬೋದು ಮುಂದೆ ನಾನು ಯಾವ ರೀತಿ ತೆಪ್ಪೆ ಎತ್ತಾಕ್ತೀನಿ ಹುಲ್ಲಾಕ್ತೀನಿ ಅಂತ ಹೆದರ್ಕೊಂಡು ನೀವೇ ನೋಡ್ಬೋದು.
ಬರ್ತವೆ ಹಂಗೆ ಸಾವಿರ. ನೀನು ವೀಡಿಯೋ.
ಆ್ಯಂಡ್ ಇದು ತೆಪ್ಪೆ ಎತ್ತಾಕ್ ಬೇರೆ ಅದು ಸ್ವಲ್ಪ ವೆಯ್ಟ್ ಇತ್ತು. ನೀವೇ ನೋಡಿ ಕೊನೆ ತನಕ ಗೊತ್ತಾಗುತ್ತೆ. ಹಸುಗೆ ಹುಲ್ಲಾಕ್ಬಿಟ್ಟು ಅದು ಮೈ ಸವರಿದ್ರೆ ಆ ಸಮಾಧಾನದಿಂದ ತಿಂತಾ ಇರುತ್ತೆ, ಯಾವುದೇ ರೀತಿ ಗುದಿಯೋದಿಲ್ಲ ಹಾಗೆ ಹೇಳ್ತಿದ್ರು. ಆಮೇಲೆ ಹಸುಗೆಲ್ಲ ಹುಲ್ಲಾಕ್ಬಿಟ್ಟು ಈ ಆಡುಮರಿಗಳೆಲ್ಲ ಮೇವಾಕ್ತಿದ್ದೆ. ನೆಕ್ಸ್ಟು ಇಲ್ಲಿ ನೀವೇ ನೋಡಿ ಇವಾಗ ಚೆನ್ನಾಗಿರುತ್ತೆ.
ಏ
ನೀವ್ ವಿಡಿಯೋನು ಬೇಡ. ಇಬ್ರು ಎತ್ಬೇಕು ಅಂದ್ರೆ ನನ್ ಒಬ್ರೇ. ಅವ್ವ, ನಿನ್ ನಿಜವಾಗ್ಲೂ ಅವ್ವ, ಯಾಕಂದ್ರೆ ವಿಡಿಯೋನು ಬೇಡ, ಏನು ಬೇಡ. ಅಯ್ಯೋ, ವಿಡಿಯೋ ಮಾಡಕ್ ಹೋಗ್ಬಿಟ್ಟು ವಿಡಿಯೋ ನಿಮ್ ವಿಡಿಯೋನು ಬೇಡ, ಏನು ಬೇಡ, ನಾನು ಏನು ಮಾಡಿಲ್ಲ. ಆ ನನ್ ಮಗ ಬೇಕಾದ್ರೆ ಒಂದ್ ತಿಕಂಗ ತೋರ್ಸ್ಕೊಬಿಡ್ತಾನೆ ನನ್ ಕೈಲಿ. ಬಾರ್ದಕ್ಕ ಅದು
ಏನ್ ಬಾರ್ದಕ್ಕೆ ಮುಗಿದಕ್ಕೆ ಹೋದಿದ ಅಷ್ಟೇ. ನಿಮ್ಮ ವಿಡಿಯೋನು ಬೇಡ, ಏನು ಬೇಡ,
ಬೇಕಾದ್ರೆ ಬೂಸ ಹಾಕದ್ ನೀವು ಮಾಡಿಸ್ಬಿಡ್ತೀರಿ.
ವಿಡಿಯೋ ಆಯ್ತು ಹತ್ಕಡೆ ನಿನ್ನ. ಅಪ್ಪ.
ಆ್ಯಂಡ್ ಇದೆಲ್ಲ ಇದೆಲ್ಲ ಬರೀ ವಿಡಿಯೋ ಮಾತ್ರ. ನಾನು ಯಾವುದೇ ರೀತಿ ಈ ಹಸುಗಳಿಗೆ ಅದೆಲ್ಲ ರೀತಿ ನಾನು ಮಾಡಲ್ಲ ಆ್ಯಂಡ್ ಮನೇಲೂ ಕೂಡ ಮಾಡಿಸಲ್ಲ. ನೆಕ್ಸ್ಟು ನಾನು ತಲೆಯೆಲ್ಲ ಬಾಚಿಸ್ಕೊಂಡು ಹೂ ಮುಡ್ಕೋತಿದ್ದೆ. ನಮ್ಮ ನಮ್ಮ ಗಿಡದಲ್ಲೇ ಬಿಟ್ಟಿರುವಂತಹ ಮಲ್ಲಿಗೆ ಹೂವು ಇದನ್ನು ಮುಡ್ಕೊಂಡು ನೆಕ್ಸ್ಟ್ ಕಾಫಿ ಕುಡಿದ್ಬಿಟ್ಟು ಹಾಗೆ ಸ್ವಲ್ಪ ಬಟ್ಟೆಗಳನ್ನ ಮಡಚುತ್ತಾ ಹಾಗೆ ಬಟ್ಟೆಗಳನ್ನ ಮಡಚ್ತಿದ್ದೆ ಟಾ ಕಾಫಿ ಎಲ್ಲ ಕುಡಿದ್ಬಿಟ್ಟು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.